Okay, recording. So acid ಹುಷಾರಾಗಿ ನೋಡಿ ತೆಗಿಬೇಕು.
Cheers!
Okay guys, so ಆನ್ಲೈನಲ್ಲಿ ನೋಡಿದೆ, same chair cost around probably ₹1000 ಏನೋ ಕಾಸ್ಟ್ ಆಗುತ್ತೆ, ಮನೇಲಿ ಬಿದ್ದಿದ್ದು. ಸೊ ಈ ಪೇಂಟ್ಸನ್ನೆಲ್ಲ ತೆಗೆದ್ಬಿಟ್ಟು, ಇದು ನೆನ್ನೆ ತೆಗೆದೆ, ರಸ್ಟ್ ಹಿಡ್ದಿದೆ ಆವಾಗಲೇ. ಸೊ ಎಮ್ರಿ ಪೇಪರ್ನೆಲ್ಲ ಆಮೇಲೆ ಉಜ್ತೀನಿ. ಸೊ ಇದನ್ನೆಲ್ಲ ತೆಗ್ದು ಸೇಮ್ ನಮ್ಮ ಬುಲೆಟ್ ಯಾವ ಕಲರ್ ಇದೆ ಅದೇ ಕಲರ್ನ ಇದಕ್ಕೆ ಹೊಡೆಯೋಣ ಅಂತ, ಮ್ಯಾಚಿಂಗ್ ಆಗಿರುತ್ತೆ ಅಂತ. That's the reason. So time lapse ಹಾಕ್ತೀನಿ ಇವಾಗ, ನೋಡಿ ಆನಂದಿಸಿ. ಸೊ ಇಲ್ಲಿ ನಾನು ಪೇಂಟ್ ರಿಮೂವರ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಯೂಶಲಿ ಆಸಿಡಿಕ್ ಬೇಸ್ಡ್ ಇರುತ್ತೆ. ನಾನು ಏನು ಕೈಗೆ ಗ್ಲೌಸ್ ಹಾಕೊಳ್ದಿರ ನಾನು ಯೂಸ್ ಮಾಡ್ತಾಯಿದ್ದೀನಿ, ಹಂಗೆ ಯಾವತ್ತೂ ಮಾಡೋಕ್ಕೆ ಹೋಗಬೇಡಿ. ಸುಮಾರು 1.5 ಗಂಟೆ ಕಾಲ ನನಗೆ ಕೈ ಫುಲ್ಲು ಉರಿತಾನೆ ಇತ್ತು. ಸೊ ಏನು ಮಾಡ್ಬೇಕು ಅವಾಗ? ಅಕಸ್ಮಾತ್ ಏನಾನ ಆ ಥರ ಟಚ್ ಆಯ್ತು ಅಂದರೆ ವಾಟರ್ನ ಜಾಸ್ತಿ ಬಿಡಬೇಕು ಕೈ ಮೇಲೆ. ಯಾಕಂದರೆ ಆ್ಯಸಿಡ್ ಏನಿದೆ ಅದು ಡಿಸಾಲ್ವ್ ಆಗಿ ವಾಟರ್ ಜೊತೆ ನ್ಯೂಟ್ರಲೈಸ್ ಆಗಿ ಹೋಗೋವರೆಗೂ ನೀವು ನೀರನ್ನ ಬಿಡಬೇಕಾಗತ್ತೆ. ಇಡೀ ದಿನ ಕೈ ಫುಲ್ಲು ಉರಿ ಇರುತ್ತೆ. ಸೊ ಕೈಗೆ ದಯವಿಟ್ಟು ಗ್ಲೌಸ್ ಹಾಕೊಂಡು ಮಾಡಿ, ಯಾಕಂದರೆ ಸ್ಕಿನ್ನು ಭಾಳ ಇಂಪಾರ್ಟೆಂಟ್ ಇರುತ್ತೆ. ಸೊ ಇಲ್ಲಿ ನೋಡ್ದಂಗೆ ನೀವು ನಾನು ಫುಲ್ಲು ಪೇಂಟ್ನ ರಿಮೂವ್ ಮಾಡಿ ಅದನ್ನು ಒಂದು ಪ್ರೆಪಿಂಗ್ ಸ್ಟೇಜಿಗೆ ತಂದೆ. ಪ್ರೆಪಿಂಗ್ ಸ್ಟೇಜ್ ಏನಂತ ಅಂದರೆ ಇಡೀ ಪೇಂಟು ರಿಮೂವ್ ಆಗಬೇಕು, ಯಾವುದನ್ನು ಒಂದೇ ಒಂದು ಕಲೆನೂ ಇರಬಾರ್ದು ಪೇಂಟ್ದು. ಇದಾದ ನಂತರ ನೀರಿನಲ್ಲಿ ವಾಶ್ ಮಾಡಿಬಿಟ್ಟು ಅದನ್ನು ಎಮ್ರಿ ಪೇಪರ್ನಲ್ಲಿ ಸಣ್ಣ ಪುಟ್ಟ ಕಲೆಗಳನ್ನೆಲ್ಲ ತೆಗಿತಾ ಇದೀನಿ. ಇದಾದಮೇಲೆ ಒಂದು ರೌಂಡ್ ಕೋಟ್ನ ಹೊಡೆದಿದ್ದೀನಿ. ಪೇಂಟ್ ರಿಮೂವರ್ ಹಾಕಿರೋ ಕಾರಣದಿಂದ ವಾಟರ್ನಲ್ಲಿ ಮತ್ತೆ ಹಾಕಿ ಮಿಕ್ಸ್ ಮಾಡಿ, ಅದು ಆ್ಯಸಿಡ್ ಇರುತ್ತೆ. ಸೊ ಆ ಆ್ಯಸಿಡ್ನ ತೆಗಿಯೋಕ್ಕೆ ವಾಟರ್ನ ಮಿಕ್ಸ್ ಮಾಡಲೇಬೇಕು, ಡಿಸಾಲ್ವ್ ಮಾಡಲೇಬೇಕು. ಆ್ಯಂಡ್ ವಾಟರ್ನಲ್ಲಿ ಡಿಸಾಲ್ವ್ ಮಾಡಿ ಆಮೇಲಿಂದ ಅದನ್ನೆಲ್ಲ ತೆಗೆದು ಮತ್ತೆ ಎಮ್ರಿ ಪೇಪರ್ನಲ್ಲಿ ಒಂದು ರೌಂಡ್ ಎಲ್ಲ ಕಡೆನೂ ಬಫ್ ಮಾಡಿಬಿಟ್ಟು ಪೇಂಟ್ ಹೊಡೆದಿದ್ದೀನಿ. ಮತ್ತೆ ಅಕಸ್ಮಾತ್ ಏನಾದರೂ ಡಿಫಾಲ್ಟ್ ಡಿಫೆಕ್ಟ್ಸ್ ಏನೋ ಇತ್ತು ಅಂದರೆ ಪೇಂಟ್ ಕಿತ್ಕೊಂಡ್ಬರುತ್ತೆ. ಅವಾಗ ಗೊತ್ತಾಗುತ್ತೆ ನಮಗೆ ಇನ್ನೊಂದ್ಸತಿ ಏನು ಮಾಡಬೇಕು ಅಂತ. ಸೊ ಒಂದು ಕೋಟ್ ಅವಾಗಲೇ ಹೊಡೆದಿದ್ದೀನಿ, ಈ ಕಲರ್ ಬರುತ್ತೆ. ಈ ಒಂದು ಕ್ಲಿಪ್ಪಿಂಗಲ್ಲಿ ನೀವು ನೋಡ್ಬೋದು ಮೇಲ್ಗಡೆ ಎಷ್ಟು ರಸ್ಟ್ ಇದೆ ಅಂತ. ಸೊ ನನ್ನ ಗಾಡಿ ಕಲರ್ ಏನಿದೆ ಅದೇ ಕಲರ್ನ ನಾನು ಇದ್ರ ಮೇಲೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ green is something that I like. Green ನನ್ನ ಫೇವ್ರೆಟ್ ಕಲರು. ನೀವು ನೋಡ್ತಾ ಇದ್ದಂಗೆ ಕ್ಲೀನಾಗಿ ಕ್ಲಿಯರ್ ಆಗಿದೆ. ಸೊ ಇದೇ ಸೇಮ್ ಪೇಂಟ್ನ ನಾನು ಎಲ್ಲದಕ್ಕೂ ಹೊಡಿತೀನಿ, ಯಾಕಂದರೆ ಫುಲ್ಲು ಟೈಮ್ ಲ್ಯಾಪ್ಸ್ ಮಾಡೋಕ್ಕಾಗಲಿಲ್ಲ ನನ್ನ ಕೈಲಿ. ನೀವು ನೋಡ್ತಿರೋ ಹಾಗೆ ಬೇಗ ರಸ್ಟ್ ಕ್ಯಾಚ್ ಆಗಿದೆ, ಯಾಕಂದ್ರೆ ನೀರ್ನ ಹಾಕಿದೀವಿ. ನೀರು ಹಾಕಿದ ತಕ್ಷಣ ಇಮಿಡಿಯೇಟ್ ಆಗಿ ಮೆಟಲ್ ರಿಯಾಕ್ಟ್ ಆಗುತ್ತೆ. ವಿಡಿಯೋ ಆದ ನಂತರ ನಾನು ಇಮಿಡಿಯೇಟ್ ಆಗಿ ಅದನ್ನ ಪೇಂಟ್ ಮಾಡಿದೆ, ಯಾಕಂದ್ರೆ ಆಕ್ಸಿಡೇಷನ್ ಪ್ರೊಸೆಸ್ ಸ್ಟಾರ್ಟ್ ಆಗೋಗ್ಬಿಟ್ಟಿತ್ತು. ಮೆಟಲ್ ಫುಲ್ಲು ರಸ್ಟ್ ಆಗಕ್ಕೆ ಸ್ಟಾರ್ಟ್ ಆಗಿತ್ತು. ಸೊ ಅದನ್ನೆಲ್ಲ ಎಮ್ರಿ ಪೇಪರ್ನಲ್ಲಿ ಉಜ್ಜಿ ಕ್ಲೀನಾಗಿ ಒಂದು ಪೇಂಟ್ ಫಾರ್ಮ್ಯಾಟಿಗೆ ತಂದೆ. 3 ಕೋಟ್ ಆಫ್ ಪೇಂಟ್ ಹೊಡೆದಿರೋದು. ಸೊ ಇದಾದ್ಮೇಲೆ ನಾನು ಇದ್ರ ಮೇಲೆ ಪಾಲಿಶ್ ಹಾಕ್ತಾ ಇದೀನಿ, ಯಾಕಂದ್ರೆ ಯೂಶಲಿ ಬಟ್ಟೆ ಇರುತ್ತೆ, ರಫ್ ಇರುತ್ತೆ. ಸೊ ಕೂತ್ಕೊಂತೀವಿ, ಮಾಡ್ತೀವಿ, ಅವಾಗೆಲ್ಲಾನು ಏನಾಗುತ್ತೆ, ಪೇಂಟ್ ಎಲ್ಲಾನು ಸ್ಕ್ರೇಪ್ ಆಗೋ ಚಾನ್ಸಸ್ ಇರುತ್ತೆ ಫ್ರೆಶ್ ಪೇಂಟ್ ಆದ್ರಿಂದ. ಸೊ ಪಾಲಿಶ್ ಹಾಕಿದಾಗ ಏನಾಗುತ್ತೆ, ಒಂಚೂರು ಸ್ಮೂತ್ನೆಸ್ ಇರುತ್ತೆ. ಒಂದು ಸ್ವಲ್ಪ ದಿವಸ ಅದನ್ನು ಹಂಗೆ ಕೂತ್ಕೊಂಡು ಆರಾಮಾಗಿ ಮೇಂಟೈನ್ ಮಾಡ್ಬೋದು. ಯೂಶಲಿ ಚೇರ್ನಲ್ಲಿ ಹೋಲ್ಡ್ ಇದ್ದರೆ ಒಂಥರ ಫ್ರಿಕ್ಷನ್ ಇದ್ದರೆ ಅದೊಂಥರ ಕೂತ್ಕೊಳ್ಳೋಕ್ಕಾಗಲ್ಲ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಕ್ಲೀನಾಗಿ ಎಲ್ಲ ಕಡೆ ಒಂದೇ ಕಲರ್ ಟೋನ್ ಬಂದಿದೆ. ಆ್ಯಂಡ್ ಪಾಲಿಶ್ ಅಪ್ಲೈ ಮಾಡಿದ್ಮೇಲಿಂದ ಇನ್ನೂ ಮಸ್ತಾಗಿ ಕಾಣಿಸ್ತಾ ಇದೆ. So that's one great thing. Aesthetically looks really nice. Usually ನಾನು ವಾರ್ಮ್ ಲೈಟ್ಸ್ನ ಹಾಕೊಂಡು ಯೂಸ್ ಮಾಡ್ತೀನಿ. So don't worry about this mess, but looks really great. So polish ಏನಕ್ಕೆ ಅಪ್ಲೈ ಮಾಡಿದೆ ಅಂತಂದರೆ, ಯೂಶಲಿ ಪೇಂಟ್ ಸರ್ಫೇಸ್ ರಫ್ ಇರುತ್ತೆ ಆ್ಯಂಡ್ you can just ಹಿಂದೆ ಹಿಂದೆ ಮುಂದೆ ಆಡಿದಾಗ ಒಂಥರ ಕಂಫರ್ಟಬಲ್ ಆಗಿ ಸ್ಮೂತ್ ಆಗಿರಬೇಕು. And usually it will be very very rough. So ಆ ಕಾರಣದಿಂದ ನಾನು ಮೇಲ್ಗಡೆ ಮಾತ್ರ ಪಾಲಿಶ್ನ ಅಪ್ಲೈ ಮಾಡಿದ್ದೀನಿ. ಎಸ್, ಇದಕ್ಕೇನಾನ ಡಿಫ್ರೆಂಟಾಗಿ ಒಂಥರ ಕೋಟಿಂಗ್ಸ್ ಎಲ್ಲ ನಾನು ಹಾಕಬೇಕು, but currently it's not worth it. So ಆ ಒಂದು ರೀಸನ್ನಿಂದ ಅದನ್ನ ಹೋಲ್ಡ್ ಬ್ಯಾಕ್ ಮಾಡಿದ್ದೀನಿ. ಸೊ ಇದೆ ಫಸ್ಟ್ ಅಪ್ಡೇಟ್ ರೂಮ್ಗೆ, other than the wall paints. ಇನ್ನು ಗಿಟಾರ್ ಬೇರೆ ಕೆಳಗೆ ಬಿದೋಗ್ಬಿಟ್ಟಿದೆ, ಅದನ್ನ ಈ ಕಡೆ ಫಿಟ್ ಮಾಡಬೇಕು, ಈ ಕಡೆ ಈ ಲೆಂತಲ್ಲಿ ಫಿಟ್ ಮಾಡಬೇಕು ಅದನ್ನು. ಸೊ Usually it looks good. ಇನ್ನೂ ಟೈಮ್ ಬೇಕು ಅದಕ್ಕೆಲ್ಲನೂ. ನಿಧಾನಕ್ಕೆ ಆಫೀಸ್ ವರ್ಕ್ಸ್ ಎಲ್ಲ ಮುಗಿಸ್ಕೊಂಡು ಮುಂದಿನ ಎಪಿಸೋಡ್ಗಳಲ್ಲಿ ಹಂಗೇನೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. Stay tuned. ಇನ್ನು ಬೇರೆ ಬೇರೆ ಕಂಟೆಂಟ್ಗಳು ಬರ್ತಿದೆ ಅಗೇನ್. ಸೊ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಫಾಲೋ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇನ್ನಷ್ಟು ಕಂಟೆಂಟ್ಗಳನ್ನ ಬೇಕಂದರೆ ಸಜೆಸ್ಟ್ ಮಾಡಿ. Just try to take it. So until then, see you, bye. Jai Karnataka, good night.
For old time's sake. As time goes by.